ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ 6ನೇ ತರಗತಿಯ ವಿಜ್ಞಾನ ಕುತೂಹಲ ಪುಸ್ತಕ. ನ್ಯೂ ಸಿಲೆಬಸ್ ಪ್ರಕಾರ ಇವತ್ತಿನ ದಿನ ಅಧ್ಯಾಯ 3 ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ, ಈ ಒಂದು ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ದಿನ ನೋಡೋಣ. ಕೋಷ್ಟಕ 3.1 ಹೀಗೆ ತುಂಬಿರಿ. ಒಂದು ವಾರದಲ್ಲಿ ಸೇವಿಸಿದ ಆಹಾರ ಪದಾರ್ಥಗಳು, ದಿನ ಆಹಾರ ಪದಾರ್ಥಗಳು ಸೋಮವಾರದಿಂದ ಭಾನುವಾರದವರೆಗೆ ಮುಂಜಾನೆ, ಮಧ್ಯಾಹ್ನ, ರಾತ್ರಿ. ಸೊ ನೀವು ಮುಂಜಾನೆ ಏನೇನು ಉಂಡ್ರಿ, ಮಧ್ಯಾಹ್ನ, ಆಮೇಲೆ ರಾತ್ರಿ. ಸೊ ನೀವು ಇದೇ ಬರಿಬೇಕಂತೇನಿಲ್ಲ, ನೀವೇನೇನು ಊಟ ಮಾಡ್ತಿರಲ್ಲ ಅದನ್ನ ಇಲ್ಲಿ ಬರೆಯಿರಿ. ಮುಂಜಾನೆ, ಮಧ್ಯಾಹ್ನ, ಸಂಜೆ. ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ ಅಂದ್ರೆ ಅಭ್ಯಾಸ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ಭಿನ್ನವಾದುದನ್ನು ಆರಿಸಿ ಮತ್ತು ಕಾರಣಗಳನ್ನು ಕೊಡಿ ಅಂತ ಹೇಳಿದ್ದಾರೆ. ಅಂದ್ರೆ ಟೋಟಲ್ ಹೇಳ್ಬೇಕಂದ್ರೆ ಗುಂಪಿಗೆ ಸೇರದ ಪದ. ಮೊದಲನೇದು ಜೋಳ, ಸಜ್ಜೆ, ರಾಗಿ, ಕಡಲೆ. ಉತ್ತರ ಕಡಲೆ ಗುಂಪಿಗೆ ಸೇರದ ಪದ, ಏಕೆಂದರೆ ಇದು ದ್ವಿದಳ ಧಾನ್ಯ, ಉಳಿದ ಮೂರು ಏಕದಳ ಆಗಿವೆ. ಎರಡನೇ ಪ್ರಶ್ನೆ, ರಾಜ್ಮಾ, ಹೆಸರು ಕಾಳು, ಸೋಯಾಬೀನ್, ಅಕ್ಕಿ. ಉತ್ತರ ಅಕ್ಕಿ, ಗುಂಪಿಗೆ ಸೇರದ ಪದ ಅಕ್ಕಿ. ಕಾರಣ ಅಕ್ಕಿ ಮಾತ್ರ ಏಕದಳ, ಉಳಿದ ಮೂರು ದ್ವಿದಳಗಳು, ಅದಕ್ಕೋಸ್ಕರ. ಎರಡು, ಭಾರತದಲ್ಲಿನ ಸಾಂಪ್ರದಾಯಿಕ ಮತ್ತು ಆಧುನಿಕ ಪಾಕ ಪದ್ಧತಿಗಳನ್ನು ಚರ್ಚಿಸಿ ಅಂತ ಹೇಳಿದ್ದಾರೆ. ಉತ್ತರ, ಪಾಕ ಪದ್ಧತಿಗಳು ಎಂದು ಕರೆಯಲ್ಪಡುವ ಅಡುಗೆ ಪದ್ಧತಿಗಳು ಕಾಲಾಂತರ ಬದಲಾಗಿವೆ. ಸಾಂಪ್ರದಾಯಿಕ ಮತ್ತು ಆಧುನಿಕ ಪಾಕ ಪದ್ಧತಿಗಳ ನಡುವೆ ಗಮನಾರ್ಹ ವ್ಯತ್ಯಾಸವಿದೆ. ಈ ಮೊದಲು ಬಹುತೇಕವಾಗಿ ಅಡುಗೆಯನ್ನು ಸಾಂಪ್ರದಾಯಿಕ ಒಲೆ ಬಳಸಿ ಮಾಡಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಹೆಚ್ಚಿನವರು ಆಧುನಿಕ ಅನಿಲ ಒಲೆ ಬಳಸಿ ಅಡುಗೆ ಮಾಡುತ್ತಿದ್ದಾರೆ ಅಥವಾ ಅಡುಗೆ ಮಾಡುತ್ತಾರೆ. ಈ ಮೊದಲು ಬಹುತೇಕ ರುಬ್ಬುವಿಕೆಯನ್ನು ದುಂಡಿ ಅರೆಯುವ ಕಲ್ಲು ಬಳಸಿ ಮಾಡಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಸುಲಭ ರುಬ್ಬುವಿಕೆಗಾಗಿ ನಾವು ವಿದ್ಯುತ್ ಗ್ರೈಂಡರ್ ಅನ್ನು ಬಳಸುತ್ತೇವೆ. ಈ ಬದಲಾವಣೆಗಳು ತಾಂತ್ರಿಕ ಅಭಿವೃದ್ಧಿ, ಸುಧಾರಿತ ಸಾರಿಗೆ ಮತ್ತು ಉತ್ತಮ ಸಂವಹನದಂತಹ ಅಂಶಗಳಿಂದ ಆಗಿರಬಹುದು. ಇದು ಎರಡನೇ ಪ್ರಶ್ನೆಯ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಉತ್ತಮ ಆಹಾರವು ಔಷಧಿಯಾಗಿ ಕಾರ್ಯನಿರ್ವಹಿಸಬಹುದು ಎಂದು ಶಿಕ್ಷಕರು ಹೇಳುತ್ತಾರೆ. ರವಿ ಈ ಹೇಳಿಕೆಯನ್ನು ಕುತೂಹಲ ಹೊಂದಿದ್ದಾನೆ ಮತ್ತು ಶಿಕ್ಷಕರನ್ನು ಕೇಳಲು ಅವನಲ್ಲಿ ಕೆಲವು ಪ್ರಶ್ನೆಗಳಿವೆ. ಅವನು ಕೇಳಬಹುದಾದ ಕನಿಷ್ಠ ಎರಡು ಪ್ರಶ್ನೆಗಳನ್ನು ಪಟ್ಟಿ ಮಾಡಿ. ಉತ್ತರ ಅಂದ್ರೆ ಪ್ರಶ್ನೆ 1, ಅವನೇನೇನು ಪ್ರಶ್ನೆ ಕೇಳಬಹುದು ಗುರುಗಳಿಗೆ? ಆಹಾರವೇ ಔಷಧಿ ಎಂಬ ಮಾತು ಯಾವ ರೀತಿಯಲ್ಲಿ ನಮ್ಮ ದೈನಂದಿನ ಆರೋಗ್ಯವನ್ನು ಪ್ರಭಾವಿಸುತ್ತದೆ ಅಂತ ಕೇಳಬಹುದು. ಉದಾಹರಣೆ ನೀಡಿ. ಇದು ಮೊದಲನೇ ಪ್ರಶ್ನೆ ಅವನು ಕೇಳಬಹುದು. ಎರಡನೇ ಪ್ರಶ್ನೆ ಹೇಗೆ ಕೇಳಬಹುದು ಅಂದ್ರೆ, ಸಹಜ ಆಹಾರ ಪದಾರ್ಥಗಳನ್ನು ಬಳಸಿಕೊಂಡು ಯಾವುದೇ ಎರಡು ಕಾಯಿಲೆಗಳನ್ನು ಮನೆಯಲ್ಲೇ ಮಾಡುವ ಮನೆಮದ್ದುಗಳು ಯಾವುವು, ಅವುಗಳನ್ನು ಕೂಡ ಕೇಳಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, ಎಲ್ಲಾ ರುಚಿಕರವಾದ ಆಹಾರಗಳು ಆರೋಗ್ಯಕರವಲ್ಲ, ಅಂತೆಯೇ ಎಲ್ಲಾ ಪೌಷ್ಟಿಕ ಆಹಾರಗಳು ಯಾವಾಗಲೂ ಆನಂದದಾಯಕವಲ್ಲ. ಕೆಲವು ಉದಾಹರಣೆಗಳೊಂದಿಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿರಿ. ಉತ್ತರ, ಎಲ್ಲ ರುಚಿಕರವಾದ ಆಹಾರಗಳು ಯೋಗ್ಯಕರವಲ್ಲ. ಇವಾಗ ಪಿಜ್ಜಾ ತಗೊಳ್ಳಿ, ಅದು ರುಚಿಕರವಾಗಿರುತ್ತದೆ, ಆದರೆ ಎಣ್ಣೆ, ಪನ್ನೀರ್, ಜಂಕ್ ಪದಾರ್ಥಗಳಿಂದ ತುಂಬಿರುತ್ತದೆ. ಯಾವುದು? ಪಿಜ್ಜಾ. ಇನ್ನು ಬರ್ಗರ್ ತಗೊಳ್ಳಿ, ಹೆಚ್ಚಾಗಿ ತೈಲ ತಯಾರಾಗಿರುತ್ತದೆ, ಕೊಬ್ಬು ಹೆಚ್ಚು ಅದರಲ್ಲಿ, ಬರ್ಗರ್ದಲ್ಲಿ. ಇನ್ನು ಚಿಪ್ಸ್, ಕುರ್ಕುರೆ, ಫ್ರೈಸ್ ಅಂತ ತಗೊಂಡ್ರೆ ರುಚಿ ಹೆಚ್ಚಾದರೂ ಕೃತಕ ರಸ, ಹೆಚ್ಚುವರಿ ಉಪ್ಪು, ಎಣ್ಣೆ ಇರುತ್ತದೆ. ಇವೆಲ್ಲ ತಾತ್ಕಾಲಿಕ ಮಾತ್ರ, ಆದರೆ ಇವುಗಳಲ್ಲಿ ಕೊಬ್ಬು, ಉಪ್ಪು, ಎಣ್ಣೆ ಹೆಚ್ಚಿರುತ್ತೆ. ಇನ್ನು ಸಾಫ್ಟ್ ಡ್ರಿಂಕ್ಸ್ ರುಚಿಕರವಾದರೂ ಹೆಚ್ಚು ಸಕ್ಕರೆ, ಕೆಮಿಕಲ್ ಇರುವುದರಿಂದ ಆರೋಗ್ಯಕ್ಕೆ ಹಾನಿಕರ. ಇವು ಹಾನಿಕಾರಕ. ಇನ್ನು ಎರಡನೆಯದು, ಎಲ್ಲ ಪೌಷ್ಟಿಕ ಆಹಾರಗಳು ಯಾವಾಗಲೂ ಆನಂದದಾಯಕವಲ್ಲ. ಬಟಾಣಿ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಪೌಷ್ಟಿಕವಾಗಿದ್ದರೂ ಕೆಲವರಿಗೆ ರುಚಿಕರವಾಗಿರುವುದಿಲ್ಲ. ಇನ್ನು ರಾಗಿ ಮುದ್ದು ಪೌಷ್ಟಿಕ ಆಹಾರವಾದರೂ ಬಹುತೇಕ ಜನ ಇದನ್ನು ಇಷ್ಟಪಡುವುದಿಲ್ಲ. ಹುರುಳಿಕಾಳು ಸಾರು ಪ್ರೋಟೀನ್ ಹೊಂದಿದ್ದರೂ ಬಹುತೇಕ ಜನ ಇದನ್ನು ಇಷ್ಟಪಡುವುದಿಲ್ಲ. ನಿಂಬೆಹಣ್ಣಿನ ಪಾನಕ ಆರೋಗ್ಯಕ್ಕೆ ಉತ್ತಮವಾದರೂ ರುಚಿಯಲ್ಲಿ ಕೆಲವರಿಗೆ ಕಠಿಣ. ಇದು ಎರಡು ಡಿಫರೆನ್ಸ್. ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಇನ್ನು ಐದನೇ ಪ್ರಶ್ನೆ, ಮೆದು ತರಕಾರಿಗಳನ್ನು ಸೇವಿಸುವುದಿಲ್ಲ, ಆದರೆ ಬಿಸ್ಕತ್ತು, ನೂಡಲ್ಸ್ ಮತ್ತು ಬಿಳಿ ಬ್ರೆಡ್ ಅನ್ನು ಆಸ್ವಾದಿಸುತ್ತಾನೆ. ಅವನಿಗೆ ಆಗಾಗ್ಗೆ ಹೊಟ್ಟೆ ನೋವು ಮತ್ತು ಮಲಬದ್ಧತೆ ಉಂಟಾಗುತ್ತದೆ. ಈ ಸಮಸ್ಯೆಗೆ ನಿವಾರಿಸಲು ಅವನು ತನ್ನ ಆಹಾರದಲ್ಲಿ ಬದಲಾವಣೆಗಳನ್ನು ಮಾಡಬೇಕು. ನಿಮ್ಮ ಉತ್ತರ ವಿವರಿಸಿ. ಉತ್ತರ: ಹೊಟ್ಟೆ ನೋವು ಮತ್ತು ಮಲಬದ್ಧತೆ ನಿವಾರಿಸಲು ಆಹಾರಗಳಲ್ಲಿ ಮಾಡಬೇಕಾದ ಬದಲಾವಣೆಗಳು. ಊಟದಲ್ಲಿ ಹಸಿರು ತರಕಾರಿಗಳನ್ನು ಸೇವಿಸಬೇಕು. ಅವು ಪಾಲಕ, ಮೆಂತ್ಯ ಸೊಪ್ಪು, ಕ್ಯಾರೆಟ್, ಬೆಳ್ಳುಳ್ಳಿ, ಬೀನ್ಸ್ ಇತ್ಯಾದಿ ತಾಜಾ ತರಕಾರಿಗಳನ್ನು ನಾರಿನ ಪ್ರಮುಖ ಮೂಲಗಳು ಮತ್ತು ಜೋಳ ರೊಟ್ಟಿ, ರಾಗಿ ಮುದ್ದೆ ಸೇವಿಸಬೇಕು. ಎರಡನೇದು, ಸೀಮಿತವಾಗಿ ಸೇವಿಸಬೇಕು. ಬಿಸ್ಕಟ್ಟು, ನೂಡಲ್ಸ್, ಬಿಳಿ ಬ್ರೆಡ್ ಇವುಗಳಲ್ಲಿ ನಾರು ಕಡಿಮೆ ಇರುತ್ತದೆ, ಮಲಬದ್ಧತೆ ಉಂಟಾಗುತ್ತದೆ. ಕಾಳುಗಳನ್ನು ಸೇವಿಸಬೇಕು. ಹೆಸರು ಕಾಳು, ಕಡಲೆಕಾಳು, ತೊಗರಿಬೇಳೆ ಹೊಟ್ಟೆ ಆರೋಗ್ಯಕ್ಕೆ ಉಪಯುಕ್ತ. ಹಣ್ಣುಗಳು ಪ್ರತಿದಿನ ಸೇವನೆ. ಪಪಾಯ, ಸೇಬು, ಬಾಳೆಹಣ್ಣು ಇವು ನಾರಿನ ಉತ್ತಮ ಮೂಲ. ಹೆಚ್ಚು ನೀರು ಕುಡಿಯಬೇಕು. ಪ್ರತಿದಿನ ಕನಿಷ್ಠ 6ರಿಂದ 8 ಗ್ಲಾಸು ನೀರು ಕುಡಿದರೆ ಮಲಬದ್ಧತೆ ನಿವಾರಣೆಗೆ ಸಹಾಯ ಮಾಡುತ್ತದೆ. ಅದೇ ರೀತಿ ಇನ್ನು ಆರನೇ ಪ್ರಶ್ನೆ, ಮಂದ ಬೆಳಕಿನಲ್ಲಿ ವಸ್ತುಗಳನ್ನು ನೋಡಲು ರೇಷ್ಮಾಗೆ ತೊಂದರೆಯಾಯಿತು. ವೈದ್ಯರು ಅವಳ ದೃಷ್ಟಿಯನ್ನು ಪರೀಕ್ಷಿಸಿದರು ಮತ್ತು ನಿರ್ದಿಷ್ಟ ಜೀವಸತ್ವ ಪೂರಕವನ್ನು ಸೂಚಿಸಿದರು. ಅವಳ ದೈನಂದಿನ ಆಹಾರದಲ್ಲಿ ಕೆಲವು ಆಹಾರ ಪದಾರ್ಥಗಳು ಸೂಚಿಸುವಂತೆ ಅವರು ಸಲಹೆ ನೀಡಿದರು. ಮೊದಲನೇದು, ಅವಳು ಯಾವ ನ್ಯೂನತಾ ಕಾಯಿಲೆ ಎಂದು ಬಳಲುತ್ತಿದ್ದಾಳೆ? ಉತ್ತರ: ರೇಷ್ಮಾ ದೃಷ್ಟಿ ನಷ್ಟ ನ್ಯೂನತಾ ರೋಗ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ. ಎರಡನೇ ಪ್ರಶ್ನೆ, ಅವಳ ದೈನಂದಿನ ಆಹಾರದಲ್ಲಿ ಯಾವ ಪೋಷಕಾಂಶದ ಕೊರತೆ ಇರಬಹುದು? ಉತ್ತರ: ಅವಳ ದೈನಂದಿನ ಆಹಾರದಲ್ಲಿ ಜೀವಸತ್ವ ಎ ಪೋಷಕಾಂಶದ ಕೊರತೆ ಇರಬಹುದು. ಇನ್ನು ಮೂರನೇ ಪ್ರಶ್ನೆ, ಈ ಸಮಸ್ಯೆಯನ್ನು ನಿವಾರಿಸಲು ಅವಳು ತನ್ನ ದೈನಂದಿನ ಆಹಾರದಲ್ಲಿ ಸೇರಿಸಲೇಬೇಕಾದ ಕೆಲವು ಆಹಾರ ಪದಾರ್ಥಗಳನ್ನು ಸೂಚಿಸಿದರೆ ಯಾವುದಾದರೂ ನಾಲ್ಕು. ಉತ್ತರ: ಅವಳು ತನ್ನ ದೈನಂದಿನ ಆಹಾರದಲ್ಲಿ ಸೇರಿಸಬೇಕಾದ ನಾಲ್ಕು ಆಹಾರ ಪದಾರ್ಥಗಳು ಮಾವು, ಹಾಲು, ಕ್ಯಾರೆಟ್ ಮತ್ತು ಪಪ್ಪಾಯಿ.
ಅದೇ ರೀತಿ ಇನ್ನು ಏಳನೇ ಪ್ರಶ್ನೆ, ನಿಮಗೆ ಈ ಕೆಳಗಿನವುಗಳನ್ನು ಒದಗಿಸಲಾಗಿದೆ. ಮೊದಲನೇದು ಸಂಸ್ಕರಿಸಿದ ಹಣ್ಣಿನ ರಸ, ತಾಜಾ ಹಣ್ಣಿನ ರಸ, ತಾಜಾ ಹಣ್ಣು. ಇವುಗಳಲ್ಲಿ ನೀವು ಯಾವುದಕ್ಕೆ ಆದ್ಯತೆ ನೀಡುವಿರಿ ಮತ್ತು ಏಕೆ? ಉತ್ತರ ಮೂರನೇದಕ್ಕೆ. ಯಾಕಂದ್ರೆ ತಾಜಾ ಹಣ್ಣು ಆದ್ಯತೆ ನೀಡುವೆ. ಏಕೆಂದರೆ ಸಂಪೂರ್ಣ ಹಣ್ಣು ತಿಂದಾಗ ವಿಟಮಿನ್, ನಾರು, ಜಲಾಂಶ ಇತ್ಯಾದಿ ಸರಿಯಾಗಿ ಶರೀರಕ್ಕೆ ಲಭ್ಯವಾಗುತ್ತವೆ. ಆದರೆ ಹಣ್ಣಿನ ರಸ ಕುಡಿದಾಗ ಕಡಿಮೆ ನಾರು, ಹೆಚ್ಚಿನ ಸಕ್ಕರೆ, ಕಡಿಮೆ ತೃಪ್ತಿ ನೀಡುತ್ತದೆ. ಅದಕ್ಕೋಸ್ಕರ ಮೂರನೇದನ್ನ ನಾನು ಇದು ಮಾಡ್ತೀನಿ ಅಂತ ಹೇಳಬೇಕು. ಅಂದ್ರೆ ಏಳನೇ ಪ್ರಶ್ನೆಯ ಉತ್ತರ ಇದು. ಇನ್ನು ಎಂಟನೇ ಪ್ರಶ್ನೆ, ಗೌರವ್ ಅವರ ಕಾಲಿನ ಮೂಳೆ ಮುರಿತವಾಗಿದೆ. ಅವರು ವೈದ್ಯರು ಮೂಳೆಗಳನ್ನು ಜೋಡಿಸಿ ಪ್ಲಾಸ್ಟರ್ ಹಾಕಿದರು. ವೈದ್ಯರು ಅವರಿಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಸಹ ನೀಡಿದರು. ಎರಡನೇ ಭೇಟಿಯಲ್ಲಿ ವೈದ್ಯರು ಕ್ಯಾಲ್ಸಿಯಂ ಮಾತ್ರೆಗಳೊಂದಿಗೆ ಜೀವಸತ್ವ ಡಿ ಸಿರಪ್ ನೀಡಿದರು. ಚಿತ್ರ 3.5 ನೋಡಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಚಿತ್ರ 3.5 ಪುಸ್ತಕದಲ್ಲಿದೆ, ಅದನ್ನು ನೋಡಿ. ಮೊದಲನೇದು, ವೈದ್ಯರು ಗೌರವ್ಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಏಕೆ ಕೊಟ್ಟರು? ಉತ್ತರ, ಕ್ಯಾಲ್ಸಿಯಂ ಮೂಳೆಗಳು ಮತ್ತು ಹಲ್ಲುಗಳು ಆರೋಗ್ಯಕರವಾಗಿರಿಸುತ್ತದೆ, ಅದಕ್ಕೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಕೊಟ್ಟರು. ಮೂಳೆಗಳು ಇನ್ ಮುಂದೆ ಆ ಒಂದು ಮೂಳೆ ಮುರಿದು ಹೋಗಿತ್ತಲ್ಲ, ಸೊ ಆ ಮತ್ತೆ ಮೂಳೆಗಳನ್ನು ಗಟ್ಟಿ ಮಾಡಲು ಆರೋಗ್ಯಕರ ಇರುತ್ತೆ, ಅದಕ್ಕೋಸ್ಕರ ಕೊಟ್ಟರು. ಇನ್ನು ಎರಡನೆಯ ಭೇಟಿಯಲ್ಲಿ ವೈದ್ಯರು ಕ್ಯಾಲ್ಸಿಯಂ ಮಾತ್ರೆಗಳ ಜೊತೆಗೆ ಜೀವಸತ್ವ ಡಿ ಸಿರಪ್ ಅನ್ನು ಏಕೆ ನೀಡಿದರು? ಉತ್ತರ, ಜೀವಸತ್ವ ಡಿಯು ಮೂಳೆ ಮತ್ತು ಹಲ್ಲುಗಳು ಆರೋಗ್ಯಕ್ಕಾಗಿ ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತವೆ, ಅದಕ್ಕಾಗಿ ಜೀವಸತ್ವ ಡಿ ಸಿರಪ್ ಅನ್ನು ಕೊಟ್ಟರು. ಮೂರನೇ ಪ್ರಶ್ನೆ, ಔಷಧಿಗಳನ್ನು ನೀಡುವಲ್ಲಿ ವೈದ್ಯರು ಮಾಡುವ ಆಯ್ಕೆಗಳ ಬಗ್ಗೆ ನಿಮ್ಮ ಮನಸ್ಸಿನ ಯಾವ ಪ್ರಶ್ನೆ ಉದ್ಭವಿಸುತ್ತವೆ? ಉತ್ತರ ಪ್ರಶ್ನೆಗಳು: 1, ಈ ಔಷಧಿಯನ್ನು ಯಾಕೆ ಕೊಟ್ಟರು? ಎರಡನೇದು, ಬೇರೆ ಔಷಧಿ ಇರಲಿಲ್ಲವೇ? ಎರಡು ಪ್ರಶ್ನೆಗಳು ಬರುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಸಕ್ಕರೆ 9, ಸಕ್ಕರೆ ಕಾರ್ಬೋಹೈಡ್ರೇಟ್ಗಳಿಗೆ ಒಂದು ಉದಾಹರಣೆಯಾಗಿದೆ. ಸಕ್ಕರೆಯನ್ನು ಅಯೋಡಿನ್ ದ್ರಾವಣದಿಂದ ಪರೀಕ್ಷಿಸಲಾಗುತ್ತದೆ, ಆದರೆ ಅದು ನೀಲಿ ಕಪ್ಪು ಬಣ್ಣಕ್ಕೆ ಬದಲಾಗುವುದಿಲ್ಲ. ಇದಕ್ಕೆ ಸಂಭಾವ್ಯ ಕಾರಣವೇನಿರಬಹುದು? ಉತ್ತರ, ಸಕ್ಕರೆಯನ್ನು ಅಯೋಡಿನ್ ದ್ರಾವಣದಿಂದ ಪರೀಕ್ಷಿಸಿದಾಗ ಅದು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗುವುದಿಲ್ಲ. ಇದಕ್ಕೆ ಕಾರಣ ಸಕ್ಕರೆಯಲ್ಲಿ ಪಿಷ್ಟ ಇರುವುದಿಲ್ಲ. ಪಿಷ್ಟ. 10ನೇ ಪ್ರಶ್ನೆ, ಎಲ್ಲ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳಾಗಿವೆ, ಆದರೆ ಎಲ್ಲ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಲ್ಲ ಎಂಬ ರಾಮನ ಅವರ ಹೇಳಿಕೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಉತ್ತರವನ್ನು ಪರೀಕ್ಷಿಸಲು ಒಂದು ಚಟುವಟಿಕೆಯನ್ನು ವಿನ್ಯಾಸಗೊಳಿಸಿ. ಉತ್ತರ, ಅಭಿಪ್ರಾಯ ರಾಮನ್ ಅವರ ಹೇಳಿಕೆ ನಾನು ಒಪ್ಪುತ್ತೇನೆ. ಯಾಕಂದ್ರೆ ಪಿಷ್ಟ ಒಂದು ರೀತಿಯ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಆಗಿದೆ, ಆದರೆ ಸಕ್ಕರೆ ಅಥವಾ ಗ್ಲೂಕೋಸ್, ಸುಕ್ರೋಸ್ ಮುಂತಾದವುಗಳು ಕೂಡ ಕಾರ್ಬೋಹೈಡ್ರೇಟ್ಗಳೇ, ಆದರೆ ಅವು ಪಿಷ್ಟವಲ್ಲ. ಹೀಗಾಗಿ ಎಲ್ಲಾ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳಾಗಿದ್ದರೂ ಎಲ್ಲಾ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಲ್ಲ. ಇನ್ನು ಚಟುವಟಿಕೆ ಪರೀಕ್ಷೆಗಾಗಿ ಅವಶ್ಯಕ ವಸ್ತುಗಳು ಏನ್ ಮಾಡಿ, ಅಕ್ಕಿ ದ್ರಾವಣ ತಗೊಳ್ಳಿ, ಪಿಷ್ಟದ ಮೂಲ, ಸಕ್ಕರೆ ದ್ರಾವಣ ತಗೊಳ್ಳಿ, ಅಯೋಡಿನ್ ದ್ರಾವಣ ತಗೊಳ್ಳಿ. ಇನ್ನೇನ್ ಮಾಡ್ಕೊಳ್ಳಿ, ಎರಡು ಕಪ್ಪು ಗಾಜುಗಳಿದ್ದ ನಳಿಕೆ ತಗೊಳ್ಳಿ, ಆಯ್ತಾ? ವಿಧಾನ: ಮೊದಲನೇದು ನಳಿಕೆಗೆ ಅಕ್ಕಿ ಪೇಸ್ಟ್ ಹಾಕಿ, ಎರಡನೇ ಅದಕ್ಕೆ ಅಯೋಡಿನ್ ದ್ರಾವಣ ಹಾಕಿ. ಅಂದ್ರೆ ಒಂದು ನಳಿಕೆ ತಗೊಳ್ಳಿ, ಅದರಲ್ಲಿ ಅಕ್ಕಿ ದ್ರಾವಣ ಹಾಕಿ, ಅದಾದ್ಮೇಲೆ ಅಯೋಡಿನ್ ಹಾಕಿ, ಆಯ್ತಾ? ಇನ್ನೊಂದಕ್ಕೆ ಸಕ್ಕರೆ ದ್ರಾವಣ ಹಾಕಿ, ಮತ್ತೆ ಅದಕ್ಕೂ ಕೂಡ ಅಯೋಡಿನ್ ಹಾಕಿ. ಬಣ್ಣ ಬದಲಾವಣೆ ಗಮನಿಸಿ. ಫಲಿತಾಂಶ: ಅಕ್ಕಿ ದ್ರಾವಣ ನೀಲಿ ಕಪ್ಪು ಬಣ್ಣ ತೋರಿಸುತ್ತದೆ, ಪೀಸ್ಟ್ ಇದೆ ಅಂತ ಅರ್ಥ ಇದರಲ್ಲಿ. ಅದಾದ್ಮೇಲೆ ಸಕ್ಕರೆ ದ್ರಾವಣ ಬಣ್ಣ ಬದಲಾವಣೆ ತೋರಿಸದು, ಪೀಸ್ಟ್ ಇಲ್ಲ, ಅದಕ್ಕೋಸ್ಕರ ಅದು ಬಣ್ಣ ಬದಲಾಯಿಸುವುದಿಲ್ಲ. 10ನೇದಾಗಿ. ಇನ್ನು 11, ಪ್ರಯೋಗಾಲಯದಲ್ಲಿ ಅಯೋಡಿನ್ ಬಳಸುವಾಗ ಕೆಲವು ಹನಿ ಅಯೋಡಿನ್ ಪಿಷ್ಟದ ಕಾಲು ಚೀಲಗಳ ಮೇಲೆ ಬಿದ್ದಿತು ಮತ್ತು ಕೆಲವು ಹನಿ ಅವಳ ಶಿಕ್ಷಕಿಯ ಸೀರೆ ಮೇಲೆ ಬಿದ್ದವು. ಸೀರೆಯ ಮೇಲಿನ ಅಯೋಡಿನ್ ಹನಿಗಳು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಕಾಲು ಚೀಲ ಮೇಲಿನ ಬಣ್ಣ ಬದಲಾಗಲಿಲ್ಲ. ಇದಕ್ಕೆ ಸಂಭಾವ್ಯ ಕಾರಣವೇನಿರಬಹುದು? ಉತ್ತರ: ಸೀರೆಯ ಮೇಲೆ ಬಣ್ಣ ಬದಲಾಗಿದೆ ಏಕೆಂದರೆ ಶಿಕ್ಷಕಿಯರ ಸೀರೆ ತಾತ್ವಿಕವಾಗಿ ಪಿಷ್ಟದ ಬಳಕೆಯಿಂದ ಇತ್ಯಾದಿ ಮೃದುವಾಗಿಸಲು ಲಾಯಿಸಿದ್ದಿರಬಹುದು. ಅಂದ್ರೆ ಅವರ ಸೀರೆಯನ್ನು ತಯಾರಿಸುವಾಗ ಪಿಷ್ಟದ ಬಳಕೆ ಮಾಡಿರಬಹುದು ಅದರಲ್ಲಿ. ಅಥವಾ ಪೀಸ್ಟ್ ಬೆರೆಸಿದ ಬಟ್ಟೆಗಳಲ್ಲಿನ ಅಯೋಡಿನ್ ಬಿದ್ದರೆ ಸ್ಪಂದನೆ ನಡೆಯುತ್ತದೆ ಮತ್ತು ಬಣ್ಣ ಬದಲಾಗುತ್ತದೆ. ಎರಡನೆಯದು, ಕಾಲು ಚೀಲಗಳ ಮೇಲೆ ಬಣ್ಣ ಬದಲಾಗಲಿಲ್ಲ ಏಕೆಂದರೆ ಕಾಲು ಚೀಲಗಳು ಪೀಸ್ಟ್ ಮುಕ್ತ ವಸ್ತುಗಳಿಂದ, ಉದಾಹರಣೆಗೆ ಪ್ಲಾಸ್ಟಿಕ್, ರಬ್ಬರ್, ಸಿಂಥೆಟಿಕ್ ಆಗಿರಬಹುದು. ಈ ವಸ್ತುಗಳು ಅಯೋಡಿನ್ ಜೊತೆಗೆ ಯಾವುದೇ ರಾಸಾಯನಿಕ ಪ್ರಕ್ರಿಯೆ ನೀಡುವುದಿಲ್ಲ, ಹಾಗಾಗಿ ಬಣ್ಣ ಬದಲಾಗಿಲ್ಲ. ಇನ್ನು 12ನೇ ಪ್ರಶ್ನೆ, ಸಿರಿಧಾನ್ಯಗಳು ಆರೋಗ್ಯಕರ ಆಹಾರದ ಆಯ್ಕೆ ಎಂದು ಏಕೆ ಪರಿಗಣಿಸಲಾಗುತ್ತದೆ? ದೇಹದ ಪೋಷಕಾಂಶದ ಅವಶ್ಯಕತೆಗಳಿಗೆ ಕೇವಲ ಸಿರಿಧಾನ್ಯಗಳನ್ನು ಸೇವಿಸುವುದು ಸಾಕಾಗುತ್ತದೆಯೇ? ಚರ್ಚಿಸಿ. ಉತ್ತರ: ಅಧಿಕ ಪೋಷಕಾಂಶಯುಕ್ತ ಧಾನ್ಯಗಳನ್ನು ಸಿರಿಧಾನ್ಯಗಳು ಎಂದು ಕರೆಯಲಾಗುತ್ತದೆ. ಸಿರಿಧಾನ್ಯಗಳು ಜೀವಸತ್ವಗಳು, ಕಬ್ಬಿಣ ಹಾಗೂ ಕ್ಯಾಲ್ಸಿಯಂನಂತಹ ಖನಿಜಗಳು ಮತ್ತು ನಾರು ಪದಾರ್ಥಗಳ ಉತ್ತಮ ಆಕರಗಳಾಗಿವೆ. ದೇಹದ ಪೋಷಕಾಂಶ ಅವಶ್ಯಕತೆಗಳಿಗೆ ಕೇವಲ ಸಿರಿಧಾನ್ಯಗಳನ್ನು ಸೇವಿಸುವುದು ಸಾಕಾಗುವುದಿಲ್ಲ, ಅದರ ಜೊತೆಗೆ ಹಣ್ಣುಗಳು, ತರಕಾರಿಗಳನ್ನು ಕೂಡ ಸೇವಿಸಬೇಕಾಗುತ್ತದೆ. ಇದು 12ನೇ ಪ್ರಶ್ನೆಯ ಉತ್ತರ. ಇನ್ನು 13ನೇ ಪ್ರಶ್ನೆ, ನಿಮಗೆ ಒಂದು ದ್ರಾವಣವನ್ನು ಮಾದರಿಯನ್ನು ನೀಡಿದೆ, ಅಂದ್ರೆ ಒಂದು ದ್ರಾವಣ ಕೊಟ್ಟಿದ್ದಾರೆ, ಇದು ಅಯೋಡಿನ್ ದ್ರಾವಣವಾಗಿರುವ ಸಾಧ್ಯತೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಅಯೋಡಿನ್ ಇದೆ ಅಥವಾ ಇಲ್ಲ ಅಂತ ಪರೀಕ್ಷೆ ಹೇಗೆ ಮಾಡೋದು? ಉತ್ತರ: ಹಂತ 1 ಏನ್ ಮಾಡಿ, ಎರಡು ಪಾತ್ರೆ ತೆಗೆದುಕೊಳ್ಳಿ, ಅದರಲ್ಲಿ ಕೊಟ್ಟಿರುವ ದ್ರಾವಣವನ್ನು ಹಾಕಿ ಆ ಎರಡು ಪಾತ್ರೆಗೂ. ಹಂತ 2ನಲ್ಲಿ ಏನ್ ಮಾಡಬೇಕು, ಮೊದಲನೇ ಪಾತ್ರೆಯ ದ್ರಾವಣಕ್ಕೆ ಅಕ್ಕಿಯ ದ್ರಾವಣವನ್ನ ಮಿಶ್ರಣ ಮಾಡಿ. ಎರಡನೇ ಪಾತ್ರೆ ಹಂತ 3, ಒಂದು ವೇಳೆ ಆ ಮಿಶ್ರಣ ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಆ ಕೊಟ್ಟಿರುವ ದ್ರಾವಣದಲ್ಲಿ ಅಯೋಡಿನ್ ಇದೆ ಅಂತ ತಿಳಿಯುತ್ತದೆ. ಹಂತ 4, ಒಂದು ವೇಳೆ ಆ ಮಿಶ್ರಣ ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಲಿಲ್ಲ ಅಂದರೆ ಕೊಟ್ಟಿರುವ ದ್ರಾವಣದಲ್ಲಿ ಅಯೋಡಿನ್ ಇಲ್ಲ ಅಂತ ತಿಳಿದು ಬರುತ್ತದೆ. ಆಯ್ತಲ್ವಾ? ಸೊ ಇದು ಪರೀಕ್ಷೆ.
ಅದಾದ್ಮೇಲೆ ಇನ್ನು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ. School Tech Karnataka ಯೂಟ್ಯೂಬ್ ಚಾನಲ್ನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ತಪ್ಪದೇ ನಿಮ್ಮ ಫ್ರೆಂಡ್ಸ್ಗಳಿಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿರಿ. ನಾವು ಮತ್ತೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.